ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಮನೆಯವರಿಗೋಸ್ಕರನೇ ಕೆಲವೊಂದು ಐಟಮ್ಗಳನ್ನು ಒಂದು TV screen ಮೇಲೆ ಒಂದು ಶೋ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಆ ಒಂದು ಏನು ಶೋ ಮಾಡಿದ್ದಾರೆ ಆ ಒಂದು ದಿನಸಿ ವಸ್ತುಗಳು, ಸೊ ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೊಟ್ಟು ಈ ಮನೆಯವ್ರ ಹತ್ರ ಏನು ಪಾಯಿಂಟ್ಸ್ಗಳಿದ್ದಾವೆ, ಸೊ ಆ ಪಾಯಿಂಟ್ಸ್ಗಳನ್ನ ಕೊಟ್ಟು ಅದನ್ನು ಖರೀದಿ ಮಾಡ್ಬೋದು. ಸೊ ನನ್ನ ಪ್ರಕಾರ ಅಲ್ಲಿ ಸಂಗೀತ ಅವರು ಲಕ್ಸುರಿ ಬಜೆಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ಅದು ಇರಲಿಕ್ಕಿಲ್ಲ. ಯಾಕಂತಂದರೆ ಈ ಮನೆಗೆ ಸ್ಟಾರ್ಟಿಂಗಲ್ಲಿ ಇವರು ಅಷ್ಟೊಂದು ದಿನಸಿ ವಸ್ತುಗಳನ್ನು ಪಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅಕ್ಕಿ ಮತ್ತು ಗೋಧಿ ತುಂಬ ಕಮ್ಮಿ ಇತ್ತು. ಸೊ ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಬಿಗ್ ಬಾಸ್ ಅವರು ಇದನ್ನು ಈ ಒಂದು ಆಫರ್ ಏನಿದೆ ಆ ಕ್ಯಾಪ್ಟನ್ಸಿ ಟಾಸ್ಕ್ಗಿಂತ ಮುಂಚೆನೇ ಕೊಟ್ಟಿದ್ದಾರೆ. ಯಾಕಂತಂದರೆ ಇವ್ರ ಹತ್ರ ಪಾಯಿಂಟ್ಸ್ಗಳಿದ್ದಾವೆ ಇವಾಗ. ಸೊ ಆ ಪಾಯಿಂಟ್ಸಿಂದ ಇವರು ತಗೊಳ್ಳಿ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಅವರು ಈ ಒಂದು ಆಫರ್ನ ಅವ್ರಿಗೆ ಕೊಟ್ಟಿದ್ದಾರೆ. ಅಂದರೆ ದಿನಸಿ ವಸ್ತುಗಳನ್ನು ನೀವು ಪಡ್ಕೋಬೋದು ಅಂತ. ಸೊ ಅದ್ರ ಪ್ರಕಾರ ಅಲ್ಲಿ ಕೆಲವೊಂದು ಪಾಯಿಂಟ್ಗಳಿದ್ದಾವೆ. ಗೋಧಿಗೆ ಒಂದು 750 ಪಾಯಿಂಟ್ಸು ಮತ್ತು ಅಕ್ಕಿಗೆ 1 kgಗೆ 750 ಪಾಯಿಂಟ್ಸು ಅಂತ. ಸೊ ಅದನ್ನು ಇವಾಗ ಪಾಯಿಂಟ್ಸ್ಗಳನ್ನ ಯಾರು ಕೊಡ್ತಾರೆ ಅನ್ನೋದು ಮುಖ್ಯ. ಯಾಕಂತಂದರೆ ಇವಾಗ ಎಲ್ಲರೂ ಕೂಡ ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿ ಕ್ಯಾಪ್ಟನ್ ಆಗಲಿಕ್ಕೆ ನಾನು ಪಾಯಿಂಟ್ಸ್ ಬೇಕಾಗುತ್ತೆ, ಅವ್ರಿಗೂ ಪಾಯಿಂಟ್ಸ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ದಿನಸಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಪಾಯಿಂಟ್ಸ್ ಕೊಡ್ತಾರೆ ಅನ್ನೋದೇ ಪ್ರಶ್ನೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಜಗಳ ಆಗ್ತಾ ಇರೋದು. ಇಲ್ಲಿ ತನಿಷಾ ಅವ್ರು ಹೇಳ್ತಿರೋದು ನಾನು ಕೊಡಲ್ಲ, ಇದು ಮನೆಯವರಿಗೋಸ್ಕರ ಇಲ್ಲಿ ಅಡುಗೆ ಬೇಕಾಗುತ್ತೆ, ಅಂದರೆ ದಿನಸಿ ವಸ್ತುಗಳು ಬೇಕಾಗುತ್ತೆ, ಎಲ್ಲರೂ ಕೂಡ ಶೇರ್ ಮಾಡೋಣ ಅನ್ನೋ ರೀತಿಯಲ್ಲಿ ತನಿಷಾ ಅವ್ರು ಹೇಳ್ತಿದ್ದಾರೆ. ಆದರೆ ಸಂಗೀತ ಅವ್ರು ಹೇಳ್ತಿರೋದು ನಮ್ಮ ಹತ್ರನೇ ಜಾಸ್ತಿ ಪಾಯಿಂಟ್ಸ್ ಇರೋದು, ಸೊ ನಾವಿಬ್ಬರು ಅರ್ಧ ಅರ್ಧ ಹಾಕೋಣ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಮಾಡಬೇಕಾಗಿದೆ ಅಂದರೆ ಇಡೀ ಮನೆಯವರ ಒಂದು ಕುತ್ಕೊಂಡು ಡಿಸ್ಕಷನ್ ಮಾಡಿ ಡಿಸಿಷನ್ ತೊಗೊಬೇಕಾಗತ್ತೆ. ಆಮೇಲೆ ಕೆಲವರಿಗೆ ಇಲ್ಲಿ ನನಗೆ ಅಡುಗೆನೇ ಬೇಡ, ನಾನು ಕ್ಯಾಪ್ಟನ್ಸಿಗೋಸ್ಕರನೇ ಆಡ್ತೀನಿ, ಸೊ ಅದಕ್ಕೋಸ್ಕರ ನನಗೆ ಪಾಯಿಂಟ್ಸ್ ಮುಖ್ಯ ಅಂತಂದಾಗ ಸೊ ಅಲ್ಲಿ ಅವರು ಅಡುಗೆ ಸಾಮಾನುಗಳಿಗೋಸ್ಕರ ಪಾಯಿಂಟ್ಸ್ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಇಲ್ಲಿ ಫೈನಲ್ ಆಗಿ ಡಿಸಿಷನ್ ತೊಗೊಬೇಕಾಗಿದೆ ಅಂತಂದರೆ ಯಾರಿಗೆ ಅಡುಗೆ ಬೇಕಾ, ಊಟ ಬೇಕಾ, ವಸ್ತು ಬೇಕಾ ಅಥವಾ ಕ್ಯಾಪ್ಟನ್ಸಿ ಟಾಸ್ಕ್ ಬೇಕಾ ಅನ್ನೋದು. ಸೊ ಅಲ್ಲಿ ಅದೇ ಡಿಸ್ಕಷನ್ ನಡೀತಾ ಇದೆ. ಬಟ್ ನನ್ನ ಪ್ರಕಾರ ತೊಗೊಳಕ್ಕೆ ಹೋದರೆ ಇಲ್ಲಿ ಸುಮಾರು ಜನಕ್ಕೆ ಕ್ಯಾಪ್ಟನ್ ಆಗಬೇಕು ಅಂತ ಕೂಡ ಆಸೆ ಇದೆ, ಪಾಯಿಂಟ್ಸ್ ಕೊಡ್ಲಿಕ್ಕೆ ರೆಡಿ ಇಲ್ಲ. ಆಮೇಲೆ ಸುಮಾರು ಜನಕ್ಕೆ ಮಾಲೀಕರ ಮೇಲೆ ಬೇಜಾರಿದೆ, ಸೊ ನಾನು ಕೊಡಲ್ಲ ಅಂತ ಕೂಡ ಕುತ್ಕೊತಾರೆ. ಅಮೃತ ಮತ್ತು ತನಿಷಾ ವಿರುದ್ಧ ಸ್ವಲ್ಪ ಎಲ್ಲೋ ಕಿತ್ತಾಟ ಜಾಸ್ತಿ ಆಗ್ತಾ ಇದೆ. ಅಲ್ಲೇನಂತಂದರೆ ನಮ್ರತ ಅವರು ಕಿರ್ಚಬೇಡಿ ಅಂತ ಹೇಳ್ತಾರೆ, ಬಟ್ ಇವರೇ ಅದನ್ನು ಕಿರ್ಚಿ ಕಿರ್ಚಿ ಹೇಳ್ತಾರೆ. ಸೊ ಅಲ್ಲಿ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಇವರು ಕಿರ್ಚೋರು, ಅವರು ಕಿರ್ಚೋರು, ಜಗಳ ಅಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ. ಆಟದಲ್ಲೂ ಜಗಳ, ಇಲ್ಲೂ ಜಗಳ, ನೋಡೋಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಜೊತೆಗೆ ಇನ್ನೊಂದು ವಿಚಾರ ಏನಂತಂದರೆ ಈ ವಾರದ ಕಳಪೆ ಬಂದು ಸಂಗೀತ ಅವರಂತೆ, ನಾವು ಕ್ಯಾಪ್ಟನ್ ಬಂದು ನಮ್ರತ ಅವರಂತೆ. ಸೊ ನಮ್ರತ ಅವ್ರ ಹತ್ರ ಮೇ ಬಿ ಪಾಯಿಂಟ್ಸ್ ಜಾಸ್ತಿ ಇತ್ತು ಅಂತ ಅನಿಸುತ್ತೆ. ನಿಮ್ಗೆ ಗೊತ್ತಿರೋಂಗೆ ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಗೆ ಅರ್ಹತೆ ಪಡ್ಕೊಂಡಿರೋರು ಸಂಗೀತ, ನಮ್ರತ, ಕಾರ್ತಿಕ್ ಮತ್ತು ವಿನಯ್ ಅವ್ರು ಪಡ್ಕೊಂಡಿರ್ತಾರೆ. ಸೊ ಅದರಲ್ಲಿ ನಮ್ರತ ಅವರು ಒಂದು ವಿನ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕಳಪೆ ಬಂದು ಸಂಗೀತ ಅವ್ರಿಗೆ ಕೊಟ್ಟಿದ್ದಾರೆ. ಯಾವ ಬೇಸಿಸ್ ಮೇಲೆ ಕೊಟ್ಟರು ಗೊತ್ತಿಲ್ಲ. ಮೇ ಬಿ ನನ್ನ ಪ್ರಕಾರ ಪಾಯಿಂಟ್ಸ್ಗಳನ್ನ ಜಾಸ್ತಿ ತಂಡದ ಒಂದು ಯಾರಿರ್ತಾರೆ ಆ ಕಂಟೆಸ್ಟೆಂಟ್ಗಳಿಗೆ ಅವ್ರಿಗೆ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ಮೇ ಬಿ ಕೊಟ್ಟಿರ್ತಾರೆ. ಸೊ ನನಗೆ ಅಷ್ಟೊಂದು ಅದು ಸರಿ ಅಂತ ಅನಿಸಿಲ್ಲ. ಯಾಕಂತಂದ್ರೆ ಸಂಗೀತ ಅವರು ಮಾಲೀಕರಾಗಿ ಏನು ಮಾಡಬೇಕಾಗಿತ್ತು ಅದನ್ನು ಕರೆಕ್ಟಾಗಿ ಮಾಡಿದ್ದಾರೆ. ಜೊತೆಗೆ ಆ ಬಾರ್ಗೇನಿಂಗ್ ಅನ್ನೋದಿದೆಯಲ್ಲ ಅದನ್ನು ಚೆನ್ನಾಗಿ ಮಾಡಿದ್ರು. ಬಟ್ ನನಗನ್ಸೋ ಪ್ರಕಾರ ಕಳಪೆಯಾಗಿ ಆಡಿರೋರು ಸುಮಾರು ಜನ ಇದ್ದಾರೆ. ತುಕಾಲಿ ಅಂತ ಪರ್ಫಾರ್ಮೆನ್ಸ್ ಕೊಡಲಿಲ್ಲ, ಆಮೇಲೆ ವರ್ತೂರವರಿಂದ ಅಂಥ ಪರ್ಫಾರ್ಮೆನ್ಸ್ ಬರಲಿಲ್ಲ, ಜೊತೆಗೆ ಕಾರ್ತಿಕ್ ಅವರು ಕೂಡ. ಸೊ ಆ ಇಂಜುರಿ ಆಗಿಂತ ಮುಂಚೆ ಕೂಡ ಅಷ್ಟೊಂದು ಪರ್ಫಾರ್ಮೆನ್ಸ್ ಬರಲಿಲ್ಲ. ಫಸ್ಟ್ ಟಾಸ್ಕಲ್ಲೂ ಕೂಡ ಬೇಗನೆ ಔಟ್ ಆದರು. ಸೆಕೆಂಡ್ ಟಾಸ್ಕಲ್ಲಿ ಒಂದು ಏನು 2 ರೌಂಡಲ್ಲೂ ಕೂಡ ಚೆನ್ನಾಗಿ ಮಾಡಿದ್ರು. ಬಟ್ ಆಮೇಲೆ ಇಂಜುರಿ ಆಯಿತು, ಅವ್ರು ಆಡ್ಲಿಕ್ಕೆ ಆಗಲಿಲ್ಲ. ಮೂರನೇ ಒಂದು ಟಾಸ್ಕಲ್ಲಿ ಏನಿದೆ, ಸೊ ಆ ಒಂದು ಆ ನಂಬರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ಅವರು ಈ ತನಿಷಾ ಅವ್ರ ಟೀಮಿಗೆ ಹೆಲ್ಪ್ ಮಾಡಿದ್ರು ಬಿಟ್ಟರೆ ಅಂಥ ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಕೂಡ ಬಂದಿಲ್ಲ. ನನ್ನ ಪ್ರಕಾರ ತುಕಾಲಿ ಯಾರು ಬೇರೆ ಯಾರಾದರೂ ಆಗ್ಬೋದಾಗಿತ್ತು ಈ ವಾರದ ಒಂದು ಕಳಪೆ ಅಂತ ನನಗನ್ಸುತ್ತೆ. ಬಟ್ ಸಂಗೀತ ಅವ್ರಿಗೆ ಕೊಟ್ಟಿರೋದು ಸೊ ಅದೇ ಪಾಯಿಂಟ್ಸ್ ವಿಚಾರದಲ್ಲಿ ಕೊಟ್ಟಿರ್ತಾರೆ ಅಂತ ಅನ್ಕೊತೀನಿ. ಬಟ್ ಇವರೆಷ್ಟೇ ಕೂಡ ಸಂಗೀತ ಅವರಾಗಿರ್ಬೋದು, ಪ್ರತಾಪ್ ಅವ್ರಿಗೆ ಈ ಒಳಗಡೆ ಏನಾದರೂ ಈ ಥರ ಕಳಪೆ ಕೊಡೋದು ಅದೆಲ್ಲ ಆದರೂ ಕೂಡ ಹೊರಗಡೆ ಜನಗಳಿಂದ ಅಲ್ಲೆಲ್ಲೋ ಒಂದು ರೀತಿಯಲ್ಲಿ ಸಿಂಪತಿ ಕ್ರಿಯೇಟ್ ಆಗಿ ಒಂದು ವೋಟ್ಸ್ಗಳಾಗಿ ಕನ್ವರ್ಟ್ ಆಗ್ತಿದೆ. ಹತ್ತಿರೋದವರಾಗಿರ್ಬೋದು, ಅವರಿಗೆ ಏನಾದರೂ ಟಾಂಟ್ ಮಾಡಿರೋದು, ಸೊ ಅವ್ರು ಬೇಜಾರಾಗಿರೋದು, ಸೊ ನೀವು ಅವರಿಗೆ ಬೇಜಾರು ಮಾಡಿರೋದು, ಇದೆಲ್ಲ ಕೂಡ ಸಿಂಪತಿಯಾಗಿ ಹೊರಗಡೆ ಕ್ರಿಯೇಟ್ ಆಗಿ ವೋಟ್ಸ್ಗಳಾಗಿ ಕನ್ವರ್ಟ್ ಆಗ್ತದೆ. ಇದು ರಿಯಾಲಿಟಿ. ನೀವೇನೋ ಸಿಂಪತಿ ಇಲ್ಲ ಅದು ಇಲ್ಲ ಅಂತಂದ್ರೂ ಇದು ರಿಯಾಲಿಟಿನೇ. ನೀವು ಎಷ್ಟೇ ಅಲ್ಲಿ ಒಳಗಡೆ ಸಿಂಪತಿನ ಇಲ್ಲದೆ ನಾವು ಹಾಕ್ತಾಯಿದ್ದೀವಿ ಅಂತಂದರೆ ಅದು ನನ್ನ ಪ್ರಕಾರ ಅದು ಸರಿಯಲ್ಲ. ಸಿಂಪತಿ ಆಗೇ ವೋಟ್ ಕ್ರಿಯೇಟ್ ಆಗ್ತಾಯಿದೆ. ಹಾಗಂತ ಇವ್ರೇನು ತಪ್ಪು ಮಾಡ್ತಾಯಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಸಂಗೀತ ಅವ್ರೇನು ತಪ್ಪೇ ಮಾಡ್ತಾಯಿದ್ದಾರೆ, ಬೇಕು ಅಂತ ಕ್ರಿಯೇಟ್ ಮಾಡ್ತಾಯಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅಲ್ಲಿ ಈ ಹೊರಗಡೆ ಆದರೂ ಅಷ್ಟೇ, ಡ್ರೋನ್ ಪ್ರತಾಪ್ಗೆ ಸುಮಾರು ಜನ ಹೊರಗಡೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಸೊ ಇದೆಲ್ಲ ಏನಾಗ್ತಿದೆ ಅಂತಂದರೆ ಅವನ ಮೇಲೆ ಇನ್ನೂ ಪಾಸಿಟಿವ್ ಆಗಿ ಜನರಿಗೆ ಅನ್ಸ್ಬಿಟ್ಟು ವೋಟ್ ಮಾಡೋವಂಥ ಚಾನ್ಸಸ್ ಜಾಸ್ತಿ ಇದೆ. ಅದು ಆಗ್ತಾ ಇದೆ ಕೂಡ. ಯಾಕಂತಂದರೆ ಈ ವಾರ ಕೂಡ ಸಂಗೀತ ಅವರೇ ವೋಟಿಂಗ್ ಇದರಲ್ಲಿ ಲೀಡಲ್ಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದೇ ಸಂಗೀತ ಅವರು ಒಂದು 2-3 ವಾರದ ಹಿಂದೆ ತುಂಬ ನೆಗೆಟಿವ್ ಆಗಿ ಒಂದು ಪೋರ್ಟ್ರೇ ಆಗಿದ್ದರು. ಬಟ್ ಇವಾಗ ಒಂದು ಪಾಸಿಟಿವ್ ಆಗಿ ಆಗ್ತಾ ಇದ್ದಾರೆ ಅಂತಂದರೆ ಒಂದು ರೀತಿಯಲ್ಲಿ ಸಿಂಪತಿ ವರ್ಕ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಸಿಂಪತಿ ಜೊತೆಗೆ ಆಟನೂ ಬೇಕು. ಬಟ್ ನಾನು ಆಟ ಆಡಿಲ್ಲ ಸಂಗೀತ ಅವರು ಅಂತ ಹೇಳ್ತಾ ಇಲ್ಲ. ಈ ವಾರ ತುಂಬ ಚೆನ್ನಾಗೇ ಆಡಿದ್ದಾರೆ ಆ ಒಂದು ಮಾಲೀಕರಾಗಿ. ಸೊ ನೋಡಬೇಕು ಏನಾಗುತ್ತೆ ಅಂತ ಇವತ್ತಿನ ಒಂದು ಎಪಿಸೋಡಲ್ಲಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.